Hi friends, good morning, welcome back to my channel. ಹೇಗಿದ್ದೀರಾ ನೀವೆಲ್ಲರೂ? ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಚಪಾತಿ ಮತ್ತು onion tomato palya ಮಾಡ್ತಾಯಿದ್ದೀನಿ. ಸೊ ಸಿಂಪಲಾಗಿ ಮಾಡ್ತೀನಿ, ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ಇಲ್ಲ ಅಂದಾಗ ಈ ಥರ ಕ್ವಿಕ್ಕಾಗಿ ಮಾಡ್ಬೋದು. ಹಾಗಾಗಿ ಸೊ ಬನ್ನಿ ಹಾಗೆ ವ್ಲಾಗ್ನ ಶುರು ಮಾಡೋಣ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ತುಂಬ thanks. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ನಾನು ನೋಡಿ ಚಪಾತಿ ಲಟ್ಸಿದ್ದಾಗಿದೆ. ಈಗ tomato palya ಕೂಡ ಮಾಡಬೇಕು. ಬನ್ನಿ ಹಾಗೆ ರೆಸಿಪಿನ ಶೇರ್ ಮಾಡ್ತೀನಿ. ನೋಡಿ, ಚಪಾತಿ ಫಸ್ಟೇ ಲಟ್ಸಿಟ್ಕೊಬಿಟ್ರೆ ಬೇಗ ಬೇಗ ಪಟಾಪಟ ಅಂತ ಚಪಾತಿ ಎಲ್ಲ ಮಾಡ್ಬೋದು. ಸೊ ಹಾಗಾಗಿ ಫಸ್ಟ್ ನಾನು ಒಂದು 5ರಿಂದ ಒಂದು 5-6 ಚಪಾತಿ ಲಟ್ಟಿಸ್ಕೊಬಿಡ್ತೀನಿ. ಆಮೇಲೆ ಬೇಯಿಸೋಕ್ಕೆ ಈಸಿ ಆಗುತ್ತೆ. ಇವತ್ತು ಅತ್ತೆ ಕೂಡ ಅವರ ಅಮ್ಮನ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ತಿಂಡಿ ಮಾಡಿಕೊಡೋಣ ಅಂತ. ನೋಡಿ, ಒಂದು ಬಟ್ಟೆಯಿಂದ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಉಬ್ಬುತ್ತೆ ಚೆನ್ನಾಗಿ, ಚಪಾತಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಚಪಾತಿಗೆ ಕಾಂಬಿನೇಷನ್ ಬೀಟ್ರೋಟ್ ಪಲ್ಯ, onion palya, tomato palya ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಟೊಮೆಟೊ ಮತ್ತು ಆನಿಯನ್ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀನಿ. ನಾನಿವತ್ತು ಪದ್ರ ಚಪಾತಿ ಮಾಡ್ತಾಯಿದ್ದೀನಿ. ಪದ್ರ ಚಪಾತಿ ಮಾಡಿದಾಗ ಸಾಫ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ತಿಂಡಿ ಒಂದು ಕರೆಕ್ಟ್ ಟೈಮ್ಗೆ ಆಗಿಬಿಟ್ರೆ ದಿನ ಪೂರ್ತಿ ಎಲ್ಲ ಆಗ ಟೈಮ್ ಕರೆಕ್ಟಾಗಿ ಆಗ್ಬಿಡುತ್ತೆ. ತಿಂಡಿ ಲೇಟ್ ಆಯಿತು ಅಂದರೆ ಅವತ್ತಿನ ದಿನ ಎಲ್ಲ ಲೇಟ್ ಅಂತಾನೆ. ಸೊ ಇವಾಗ ತಿಂಡಿ ಒಂದಾದರೆ ಸದ್ಯಕ್ಕೆ ಕೆಲಸ ಎಲ್ಲ ಆಯಿತು, ದೇವ್ರ ದೀಪ ಕೂಡ ಹಚ್ಚಾಯಿತು. ಇವಾಗ ತಿಂಡಿ ಒಂದು ಮಾಡಿದ್ರೆ ಸದ್ಯಕ್ಕೆ ಬೆಳಗಿನ ಕೆಲಸ ಆಯಿತು ಫ್ರೆಂಡ್ಸ್. ನನಗೆ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು ಅಂದರೆ ಇಷ್ಟ. ಈ ಬೇರೆ ಎಲ್ಲ ಕೆಲಸಕ್ಕಿಂತ ಅಡುಗೆ ತಿಂಡಿ ಕೆಲಸ ನನಗೆ ತುಂಬ ಇಷ್ಟ ಆಗುತ್ತೆ.
ಸ್ನೇಹಿತರೆ, ಇವತ್ತು ಚಪಾತಿ ಜೊತೆ ಒಂದು ಸೂಪರ್ ಆದಂಥ ಟೇಸ್ಟಿ ಆದಂಥ ಪಲ್ಯ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಆನಿಯನ್ ಮತ್ತು ಟೊಮೆಟೊ ಉಪಯೋಗಿಸ್ಬಿಟ್ಟು ಮಾಡ್ತಿರೋವಂಥ ಪಲ್ಯ ಚಪಾತಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸು, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ, ಕ್ವಿಕ್ಕಾಗೂ ಕೂಡ ಮಾಡ್ಬೋದು. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ್ಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ. ಕಡಲೆಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ನಾವಿಲ್ಲಿ ಒಂದು 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ನಂತರ ಇದಕ್ಕೆ 2ರಿಂದ 3 ಹಸಿಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಹಾಗೆ ಒಗ್ಗರಣೆಯಲ್ಲೇ ಸ್ವಲ್ಪ ಬಾಡಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಇಲ್ಲಿ ನಾನು 2 ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಒಗ್ಗರಣೆಗೆ ಆ್ಯಡ್ ಮಾಡಿ ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ, ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕಲ್ಲ, ಹಾಗಾಗಿ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿದೆ, ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಫೈನಲ್ ಆಗಿ ನಾವು ಹೆಚ್ಚಿಟ್ಕೊಂಡಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಕೂಡ ಆ್ಯಡ್ ಮಾಡಬಹುದು. ಈಗ ಬೇಸಿಗೆ ಆಗಿರೋದ್ರಿಂದ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನಾನು ಕಾಯಿ ತುರಿ ಏನು ಆ್ಯಡ್ ಮಾಡ್ಕೊಂಡಿಲ್ಲ. ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಫ್ಲೇಮ್ ಆಫ್ ಮಾಡಿ ತೆಗೆದಿಟ್ಕೊಂಡ್ರೆ ಟೇಸ್ಟಿಯಾದಂಥ onion tomato palya ರೆಡಿ ಆಯಿತು. ಇದು ಚಪಾತಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ನು, ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗುತ್ತೆ. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಟೇಸ್ಟಿಯಾದಂಥ onion tomato palya ರೆಡಿಯಾಗಿದೆ. ಹಾಗೆ ಸಾಫ್ಟಾಗಿರೋವಂಥ ಚಪಾತಿ ಕೂಡ ರೆಡಿ ಇದೆ. ಸೊ ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ.
ಫ್ರೆಂಡ್ಸ್ ನೋಡಿ, ಚಪಾತಿನೂ ಅಷ್ಟೇ ಸಾಫ್ಟಾಗಿ ತುಂಬ ಚೆನ್ನಾಗಾಗಿತ್ತು. ಈ ಥರ ಪದ್ರ ಚಪಾತಿ ಮಾಡಿದಾಗ ಈ ಥರ ಆನಿಯನ್ ಟೊಮೆಟೊ ಪಲ್ಯ, ಬೀಟ್ರೋಟ್ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ಎಲ್ಲ ಕಾಂಬಿನೇಷನ್ ಸೂಪರಾಗಿರುತ್ತೆ. ಸೊ ಈಗ ಚಪಾತಿ ರೆಡಿಯಾಗಿದೆ. ಟೇಸ್ಟಿಯಾದಂಥ ಆನಿಯನ್ ಟೊಮೆಟೊ ಪಲ್ಯ ಕೂಡ ರೆಡಿಯಾಗಿದೆ. ಚಪಾತಿನೂ ಅಷ್ಟೇ ಲೇಯರ್ ಪದ್ರ ಚಪಾತಿ. ಸೊ ಒಂದು ಚಪಾತಿನಲ್ಲಿ ಎರಡು ಚಪಾತಿ ನಾವು ಲೇಯರ್ ತೆಗಿಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೀವು ಕೂಡ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ ಫ್ರೆಂಡ್ಸ್, ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಪದ್ರ ಚಪಾತಿ ಒಂದು ಚಪಾತಿನಲ್ಲಿ ಎರಡು ಲೇಯರ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟಾಗಿತ್ತು ಅಂದರೆ ಚಪಾತಿ ಮಕ್ಕಳಿಗೆ, ಈ ವಯಸ್ಸಾಗಿರೋರಿಗೆ ಎಲ್ಲರೂ ಕೂಡ ಆರಾಮ್ಸೆ ತಿನ್ಬೋದು. ಸೌಂಡ್ ಫ್ರೆಂಡ್ಸ್, ಹೊರಗಡೆ ನೋಡಿ ಎಷ್ಟು ಬಿಸಿಲಿದೆ, ನಾವೇ ಕಾಣಿಸ್ತಾ ಇಲ್ಲ ಅಷ್ಟು ಬ್ರೈಟ್ನೆಸ್ಸು. ಇವಾಗ ಗಿಡಗಳಿಗೆಲ್ಲ ನೀರು ಹಾಕಿದ್ದಾಯಿತು.
ಚೆನ್ನಾಗಿ ಮಾಡ್ಕೊಂತಾರ
ಹಾಂ, ಮೂವತ್ತೆ ಆಯಿತಾ ನಿಮ್ಮದು?
ನೋಡಿ ಸುಮ್ಮ.
ಹಾಂ, ನೈಸ್.
ಹಿಂದೆ ಮುಂದೆ
ಇಲ್ಲ ಇಲ್ಲ, ಕರೆಕ್ಟ್ ಇದೆ ಅದು.
ಎಂಟು ಇಷ್ಟು ದಪ್ಪ ಇದ್ದಿದ್ದು ಇಷ್ಟಾಗಿದ್ದೀನಿ ಇವಾಗ.
ಹೌದಾ? ಹ್ಞೂ, ಚೆನ್ನಾಗಿದೆ ಅದು, ಕಾಣಿಸಲ್ಲ ಏನಿಲ್ಲ.
ಏನು ಅಷ್ಟು ಇದು ಡಲ್ಲ ಕಾಣಿಸಲ್ಲ ಅಲ್ವಾ?
ನೈಸ್, ಚೆನ್ನಾಗಿದೆ.
ಗಲ್ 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 ಗೋಲ್ಡ್ಗಿನ ಇವಾಗಲೇ ಇವಾಗ ಟ್ರೆಂಡು ಅಲ್ಲ ನೋಡಿ. ಎಷ್ಟು ಅದಕ್ಕೆ ಜಸ್ಟ್ ಇಷ್ಟು ಮಾತ್ರ ಮುಳುಗತ್ ನೋಡಿ.
ಗೋಲ್ಡ್ ಬ್ಯಾಂಗಲ್. ಹಾಂ, ಅದು ಗೋಲ್ಡ್ ಬ್ಯಾಂಗಲ್ಲೇ.
ನನಗೊಂದು ಚಪಾತಿ ಬೇಕು, ಒಂದು ಚಪಾತಿ
ತಿಂಡಿ ಕೊಡ್ಲಾ? ಕೊಡ್ತೀನಿ ಹಾಗೆ.
ಹಂಗಂತ ಇದ್ದೆ ಹೋಗಿ.
ಹೌದಾ? ಆಯ್ತತ್ತೆ, ಬಂದೆ.
ಅದೇ ಆಗಿರ್ಬೋದು. ಏನು
ಏನಿಲ್ಲ, ಸುಮ್ಮನೆ ಬನ್ನಿ.
ಎಲ್ಲಿ Wow, super. ಓ ಓಕೆ.
ಹ್ಞೂ.
ಹ್ಞೂ.
ರೆಡಿನಾ ಅತ್ತೆ?
ಓಕೆ, ಏನು ಹೇಳು?
ತಿಂಡಿ ಕೊಡ್ಲಾ?
ಹಾಂ.
ಬನ್ನಿ.
ಓಹೋ, ಎಷ್ಟು ಕೆಲಸಗಳಮ್ಮ ಒಂದು ಚಿಕ್ಕದು ಅಂದರೆ ಕೆಲಸ. ನೋಡೋರಿಗೆ ಓ ಅಂತಾರೆ, ಮಾಡೋರಿಗೆ ತಾನೇ ಗೊತ್ತದು ಕಷ್ಟ ಏನು ಅಂತ.
ಮನೆ ಹಾಂ
ಏನು ಮಾಡ್ತಾರೆ ಮಕ್ಕಳು?
ಸುಮ್ಮನೆ ಮನೇಲಿದ್ದೀವಿ ಅನ್ನಂಗೆ ಆಗತ್ತೆ. ಮಾಡ್ತಾಯಿದ್ರೆ ಒಂದಾದ್ಮೇಲೆ ಒಂದು ಕೆಲಸಗಳು ಮಾಡ್ತಾನೆ ಇರಬೇಕು.
ಅಯ್ಯೋ, ಆಫೀಸ್ ಕೆಲಸ ಆದ್ರೂ ಪರವಾಗಿಲ್ಲ, ಮನೆಗೆ ಬಂದರೆ ಸಿಕ್ಕಾಪಟ್ಟೆ ತಲೆನೋವು.
ಪರವಾಗಿಲ್ಲ, ಟೈಮಿಂಗ್ಸ್ ಇರುತ್ತೆ ಅದಕ್ಕೆ. ಹ್ಞೂ. ಅವನು ಮಾಡಿಸಿ ಅವ್ನು ಮಾಡ್ಕೊ ಬರ್ತಾನೆ.
ಇಲ್ಲ, ಬಿಸಿನೀರು ಗೊತ್ತಾಗುತ್ತಾ ತಾಯಿ?
ಹಾಂ, ಗೊತ್ತಾಗತ್ತೆ.
ಗೊತ್ತಾಗುತ್ತಾ?
ಶವರಲ್ಲಿ ಮಾಡ್ಕೊಂಡು ಬರ್ತಾರೆ ಆರಾಮಾಗಿ.
ಶವರ ನೋಡಪ್ಪ ಎಲ್ಲ ಕುತ್ಕೊಂಡು ಸಾಯಂಕಾಲ ಅವ ಏನಂತೆ ಸ್ವಲ್ಪ ತಿಂದ್ಬಿಟ್ಟು ನಾಳೆ ಹೋಗ್ಬೋದು ಬರ್ತಾರೆ.
ಹ್ಞೂ. ಬೇಕಾದ್ರೆ ಹೋಗ್ಬೋದು, ಬೇಕಂದರೆ ಹೋಗ್ಬೋದು.
ಓ, ರೆಡಿ ಮಾಡಿಬಿಟ್ಟಿದ್ಯಾ?
ಆಯಿತು.
ಅಮ್ಮ, ಎರಡು ಜಾಸ್ತಿ ಅನಿಸುತ್ತೆ ಅವಳಿಗೆ.
ಈಗ ಇಲ್ಲ ಅತ್ತೆ, ಸಾಫ್ಟ್ ಇದೆ ತಿನ್ನಿ.
ಖಾರ ಇದೆಯಾ?
ಖಾರ ನೋಡಿ ಇಸ್ಕೊಳ್ಳಿ ಅತ್ತೆ.
ಖಾರವಾಗಿದೆಯಾ? ಹ್ಞೂ, ಅರ್ಧ ಅರ್ಧ ತೆಗ್ದು. ನೈ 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 ಅಂತ ಕೇಳ್ತಾನೆ ಇರ್ತಾರೆ ನಮ್ಮ ಮನೆ.
ನೈ ನೈ.
25 ತಿಂಗಳು ತುಪ್ಪನೇ ತೊಗೊಂಬಂದಿಲ್ಲ ಅವ್ರು. ನನ್ನ ಮಗದ ಹಾಕೊಂಡು ಎಲ್ಲ ತಿಂತೀನಿ ಅಂದ್ಬಿಟ್ಟು ನಾನು ಸಾಯಂಕಾಲ ಬೆಣ್ಣೆ ಸಕ್ಕರೆನೂ ಇದಾಕೊಡ್ತೀನಿ ತೊಗೊಂಡು.
ಹಾಂ.
ಅಮ್ಮ ಇರ್ತಾರಲ್ವಾ, ಏನು ಮಾಡ್ತಾರೆ ಮಾಡ. ಅವ್ರಮ್ಮನ ಹತ್ರ ಏನು ಕೇಳಲ್ಲ ಕಣೋ.
ಹ್ಞೂ.
ಹ್ಞೂ, ನನ್ನ ಹತ್ರ ಇದು ಮಾಡು.
ನೀವು ಅಮ್ಮ ಚೆನ್ನಾಗಿದೆಯಾ ಅತ್ತೆ? ಖಾರ ಆಗಿದೆಯಾ? ಚಪಾತಿ ಸಾಫ್ಟ್ ಇದೆಯಾ?
ಸೂಪರಾಗಿದೆ ಕಣೋ,
ಒಂದೇ ಹಾಕಿರೋ, ಸುಮ್ಮನೆ ಕಲ್ಲರ್ಗೆ ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗೂ ಇದೆ. ಸಾಕು, ಸಿಂಪಲಾಗಿ ಚೆನ್ನಾಗಿ.
ನಿಮಗೆ ಖಾರ ಅನ್ನಿಸ್ತಾ?
ಇಲ್ಲ ಇಲ್ಲ, ಮೆಣಸಿನ್ಕಾಯಿ ತೆಗೆದ್ಬಿಟ್ಟೆ.
ಹ್ಞೂ.
ಅದು ಸೇರಿಸಿ ತಿಂತಾ ಇದ್ದೆ ಮೊದಲಿಗೆ.
ಹ್ಞೂ, ನಾವು ಹಂಗೆ ತಿನ್ನೋದು ಚೆನ್ನಾಗಿರುತ್ತೆ. ಅದೇ ಒಂದು ಏಜ್ ಅತ್ತೆ, ಒಂದು ಏಜ್ ಆದಮೇಲೆ ಆಗಲ್ಲ, ಗೊತ್ತಿಲ್ಲ.
ಈಗ ಇವಾಗ ಅದು ಡ್ರೈ ಫಿಶ್ ಅಂತ ಗೊತ್ತೇ ಆಗಲ್ಲ.
ಹ್ಞೂ, ಅದೊಂದು ಎರಡು ಮಾಡಿಕೊಡಿ ಅತ್ತೆ ಅವನಿಗೆ. ಇವನಿಗೆ ಪ್ರಾನ್ಸು, ಅವರಿಗೆ ಡ್ರೈ ಫಿಶ್, ಅವೆರಡು ಮಾಡಿಕೊಡಿ. ಅದು ಇದಾಗುತ್ತಲ್ಲ.
ಬ್ಲಡ್ ಇನ್ಕ್ರೀಸ್ ಆಗುತ್ತೆ, BP normal ಬರುತ್ತೆ. ಅದು ತಿಂದು ನೋಡು ನೀನು ಒಂದ್ಸತಿ, ತುಂಬ ಒಳ್ಳೇದು ನೆಯ್ಯಿ.
ಹೌದಾ? ಅದನ್ನು ಮಾಡಿಕೊಡಿ ಇವರಿಗೆ.
ರಕ್ತ ಇಲ್ದಿರೋರಿಗೆ, ಹೀನತೆ ಇರೋರಿಗೆಲ್ಲ ಜಾಸ್ತಿ.
ಜಾಸ್ತಿ ಚೆನ್ನಾಗಿ. ಫ್ರೆಂಡ್ಸ್, ದೋಸೆ ಜೊತೆಲಿ ಕೂಡ onion tomato palya ಕಾಂಬಿನೇಷನ್ ಸೂಪರಾಗಿರುತ್ತೆ.
ಅತ್ತೆ.
ಸೊ ಇವತ್ತು ಚಪಾತಿ ಮತ್ತು ದೋಸೆ ಎರಡೂ ಕೂಡ ಮಾಡಿದ್ದೆ. ಇವಾಗ ಅತ್ತೆ ತಿಂಡಿ ತಿಂದ್ಬಿಟ್ಟು ಅಮ್ಮನ್ನ ನೋಡಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಅತ್ತೆಗೂ ಕೂಡ ನಾನು ಯೂಟ್ಯೂಬ್ ಮಾಡೋದು ಇಷ್ಟ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಅವರು ಕೂಡ ತಿಂಡಿ ತಿನ್ಕೊಂಡು ಹೊರಟರು. ನಾವು ತಿಂಡಿ ತಿನ್ನಬೇಕು. ಅದಕ್ಕಿಂತ ಮುಂಚೆ ನಾನು ಆವಾಗಲೇ ಅರ್ಧ ಬರ್ಧ ಕೆಲಸ ಮಾಡಿದ್ದೆ. ಏನಂದರೆ ಬಟ್ಟೆ ಫೋಲ್ಡ್ ಮಾಡೋದು ಅರ್ಧ ಮಾತ್ರ ಫೋಲ್ಡ್ ಮಾಡಿಟ್ಟಿದ್ದೆ. ಸೊ ಈಗ ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಯಾರಿಗೆಲ್ಲ ವೀಡಿಯೋ ಇಷ್ಟ ಆಯಿತು ಮರೀದೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೊಸದಾಗಿ ನೋಡ್ತಾ ಇದ್ದರೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿಯೊಂದಿಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಎಲ್ಲರಿಗೂ. Bye bye, thanks for watching.